ಕ್ರಾಂತಿಕಾರಿ ಚಟುವಟಿಕೆಗಳಿಗಾಗಿ ಅವರು ಆಗಾಗ್ಗೆ ವಿವಿಧ ವೇಷ ಧರಿಸಿ ವಿವಿಧ ನಗರಗಳಿಗೆ ಪ್ರಯಾಣಿಸುತ್ತಿದ್ದರು. ಪೊಲೀಸರಿಗೆ ಅವರ ಸುಳುಹು ಸಿಕ್ಕರೂ ಅವರ ಸ್ಥಳವನ್ನು ಸುಲಭವಾಗಿ ಕಂಡುಹಿಡಿಯಲಾಗ್ತಾ ಇರಲಿಲ್ಲ. ಭಗತ್ ಸಿಂಗ್ ಅವರ ಒಡನಾಡಿ ಮತ್ತು ಸಹ ಹೋರಾಟಗಾರ Batukeshwar Dutt ಮೆಟ್ರಿಕ್ಯುಲೇಷನ್ ಪಾಸಾದ ನಂತರ ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಅಸೋಸಿಯೇಷನ್ ಅಥವಾ ಎಚ್ಎಸ್ಆರ್ಎಗೆ ಸೇರಿ ಶಸ್ತ್ರಾಸ್ತ್ರ ತಯಾರಿಕೆಯಲ್ಲಿ ತರಬೇತಿ ಪಡೆದರು. Batukeshwar Dutt ಬ್ರಿಟಿಷರ ವಿರುದ್ಧ ಸಣ್ಣ ಆದರೆ ಪರಿಣಾಮಕಾರಿ ದಾಳಿಗಳನ್ನು ಯೋಜಿಸುತ್ತಿದ್ದರು ಮತ್ತು ಬಾಂಬ್ಗಳನ್ನು ತಯಾರಿಸುತ್ತಿದ್ದರು. ಅವರ ಜೀವನದ ಅತ್ಯಂತ ಧೈರ್ಯಶಾಲಿ ಬಾಂಬ್ ದಾಳಿ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರ ಏಪ್ರಿಲ್ ಎಂಟರಂದು ನಡೆಯಿತು. ದೇಶಾದ್ಯಂತ ಸಶಸ್ತ್ರ ಕ್ರಾಂತಿಯನ್ನು ತಡೆಯಲು ಬ್ರಿಟಿಷ್ ಸರ್ಕಾರವು ಭಾರತದ ರಕ್ಷಣಾ ಕಾಯ್ದೆಯನ್ನು ಪರಿಚಯಿಸುವ ಬಗ್ಗೆ ಯೋಚಿಸುತ್ತಿದ್ದ ಸಮಯವದು. ಆ ಸಮಯದಲ್ಲಿ ಎರಡು ಜನವಿರೋಧಿ ಮಸೂದೆಗಳು ಕಾನೂನುಗಳಾಗುವ ಹಂತದಲ್ಲಿದ್ದವು. ಅದೇ ಸಂದರ್ಭದಲ್ಲಿ ದೆಹಲಿಯ ಕೇಂದ್ರ ಶಾಸಕಾಂಗ ಸಭೆಯ ಮೇಲೆ ಹೊಸ ಬಾಂಬ್ ಹಾರಿತು. ಕ್ಷಣಾರ್ಧದಲ್ಲಿ ವಿಧಾನಸಭೆಯು ಗುಂಡುಮದ್ದಿನ ವಾಸನೆಯಿಂದ ತುಂಬಿಹೋಯಿತು ಮತ್ತು ಎರಡು ಯುವ ಬಲವಾದ ಧ್ವನಿಗಳು ಸ್ವಾತಂತ್ರ್ಯಕ್ಕಾಗಿ ಕೂಗಿದವು. Batukeshwar Dutt ಮತ್ತು ಭಗತ್ ಸಿಂಗ್ ನವದೆಹಲಿಯ ಕೇಂದ್ರ ಸಂಸತ್ತಿನ ಕಟ್ಟಡದ ಮೇಲೆ ಆ ಬಾಂಬನ್ನು ಎಸೆದಿದ್ದರು. ಜೊತೆಗೆ ಅವರು ಬ್ರಿಟಿಷ್ ವಿರೋಧಿ ಕರಪತ್ರಗಳನ್ನು ಹಾರಿಬಿಡುತ್ತಿದ್ದರು. ಲಾಲಾ ಲಜಪತರಾಯವರ ಸಾವಿಗೆ ಸೇಡು ತೀರಿಸಿಕೊಳ್ಳಲು ಭಗತ್ ಸಿಂಗ್ ಮತ್ತು ಶಿವರಾಮ್ ರಾಜಗುರು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ಬ್ರಿಟಿಷ್ ಪೊಲೀಸ್ ಜಾನ್ ಸ್ಯಾಂಡರ್ಸ್ ಅವರನ್ನು ಕೊಂದರು. ಆ ಸಮಯದಲ್ಲಿ ಕ್ರಾಂತಿಕಾರಿ Batukeshwar Dutt ಮತ್ತು ಕ್ರಾಂತಿಕಾರಿ ಭಗತ್ ಸಿಂಗ್ ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಹದಿನೆಂಟು ದಿನಗಳ ಕಾಲ ಒಂದು ಸುರಂಗದಲ್ಲಿ ಅಡಗಿಕೊಂಡರು. ನಂತರ ಅವರು ಮಹಿಳೆಯರ ವೇಷ ಧರಿಸಿ ತಪ್ಪಿಸಿಕೊಂಡು ಕೇಂದ್ರ ಶಾಸಕಾಂಗ ಸಭೆಯ ಮೇಲೆ ಬಾಂಬ್ ಎಸೆದು ಇನ್ಕ್ವಿಲಾಬ್ ಜಿಂದಾಬಾದ್ ಎಂದು ಕೂಗುತ್ತಾ ಶರಣಾದರು. ಬಾಂಬ್ ಎಸೆದಿದ್ದಕ್ಕಾಗಿ ಭಗತ್ ಸಿಂಗ್ಗೆ ಮರಣದಂಡನೆ ವಿಧಿಸಲಾಯಿತು. ಮತ್ತೊಂದೆಡೆ ಬಟುಕೇಶ್ವರ ದತ್ತರನ್ನು ಅಂಡಮಾನ್ ಸೆಲ್ಯುಲಾರ್ ಜೈಲಿಗೆ ಕಳುಹಿಸಲಾಯಿತು. ಜೈಲಿನಲ್ಲಿ ಕೈದಿಗಳ ಅಸಮರ್ಪಕ ನಿರ್ವಹಣೆಯನ್ನು ವಿರೋಧಿಸಿ ಅವರು ಉಪವಾಸ ಸತ್ಯಾಗ್ರಹ ನಡೆಸಿದರು. ಜೈಲಿನಿಂದ ಬಿಡುಗಡೆಯಾದ ನಂತರ ಅವರಿಗೆ ಕ್ಷಯರೋಗ ತಗುಲಿತು. ಆದರೆ ಇದರ ಹೊರತಾಗಿಯೂ ಅವರು ಬ್ರಿಟಿಷರ ವಿರುದ್ಧ ಮಹಾತ್ಮ ಗಾಂಧಿಯವರ ಕ್ವಿಟ್ ಇಂಡಿಯಾ ಚಳುವಳಿಯಲ್ಲಿ ಸೇರಿಕೊಂಡರು ಮತ್ತು ಇನ್ನೂ ನಾಲ್ಕು ವರ್ಷಗಳನ್ನು ಜೈಲಿನಲ್ಲಿ ಕಳೆದರು. ಸ್ವಾತಂತ್ರ್ಯಾನಂತರ ಅವರು ಸಾವಿರದ ಒಂಬೈನೂರ ಅರವತ್ತೈದರ ಜುಲೈ ಇಪ್ಪತ್ತರಂದು ಏಮ್ಸ್ನಲ್ಲಿ ಕೊನೆಯುಸಿರೆಳೆದರು. ಅವರನ್ನು ಪಂಜಾಬ್ನ ಫಿರೋಜ್ಪುರ ಬಳಿಯ ಹುಸೇನಿವಾಲಾದಲ್ಲಿ ಸಮಾಧಿ ಮಾಡಲಾಯಿತು. ಅವರ ಸ್ನೇಹಿತರಾಗಿದ್ದ ಭಗತ್ ಸಿಂಗ್, ರಾಜಗುರು ಮತ್ತು ಸುಖದೇವ್ ಅವರನ್ನು ಕೂಡ ಹಲವು ವರ್ಷಗಳ ಹಿಂದೆ ಅದೇ ಸ್ಥಳದಲ್ಲಿ ಸಮಾಧಿ ಮಾಡಲಾಗಿತ್ತು.